ಮೌನಾಚರಣೆ ಸರಪಳಿ ಆಗ್ಲಿ. ಇಲ್ಲಿ ಪ್ರಾರಂಭ ಆದ್ಮೇಲೆ ಎಲ್ಲರೂ ಕೂಡ ಕೈ ಬಿಟ್ಟು ಎರಡು ನಿಮಿಷ ಮೌನಾಚರಣೆ.
ಹಿಂಗೆ ಹಿಂಗೆ ಮಾತಾಡ್ಕೊಂಡು
ಸರ್, ಬ್ಯಾನರ್ ಹಿಂದೆ ಇರೋರು ದಯವಿಟ್ಟು ಮಾನವ ಸರಪಳಿಗೆ ಬನ್ನಿ ಸರ್.
ದರ್ಶನ್ ಅವರ ವಿರುದ್ಧವಾಗಿ ಪ್ರತಿಭಟನೆಯ ಕಿಚ್ಚು ಜೋರಾಗ್ತಾ ಇದೆ.
ಬನ್ನಿ ಸರ್.
ಅದರ ಜೊತೆ ಜೊತೆಯಲ್ಲೇ
ನಮ್ಮ ಬಸವರಾಜ ಸರ್ ಕೂಡ ಅವರು ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ದಯವಿಟ್ಟು ಹಿಂದೆ ಬನ್ನಿ ಸರ್.
ಬರ್ರಿ, ಮುಂದೆ ಬನ್ನಿ.
ಶ್ರೀ
ಆ ಕಡೆ ಸಂತೆ ಹೊಂಡ ರೋಡಿಂದ ಹೋಗ್ರಿ, ಲೆಫ್ಟಿಂದ ಹೋಗ್ರಿ, ಲೆಫ್ಟಿಂದ ಹೋಗ್ರಿ, ಫ್ರೀ ಐತೆ ರೋಡ್, ರೋಡ್ ಫ್ರೀ ಐತೆ, ಲೆಫ್ಟಿಂದ ಹೋಗ್ರಿ.
ಪ್ರಾರಂಭ. ಓಂ ಶಾಂತಿ. ಎರಡು ನಿಮಿಷ ಮೌನಾಚರಣೆ. ಯಾರು ಮಾತಾಡಬೇಡಿ.
ಬರ್ರಿ, ಲೆಫ್ಟಿಂದ ಹೋಗ್ರಿ. ಇರು ಇರು, ವೇಟ್ ಮಾಡ.
ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ದಯಮಾಡಿ ಸ್ವಲ್ಪ ಜಾಗ ಬಿಡಿ ಸರ್ ಮುಂದೆ. ಸರ್, ಆಟೋಗೆ ಜಾಗ ಬಿಡಿ ಪ್ಲೀಸ್.
ಲಾಂಗ್ ಶರ್ಟ್ ಬಾ.
ಸರ್, ಆಟೋಗೆ ಜಾಗ ಬಿಡಿ ಸರ್.
ನಿಧಾನ ಬನ್ನಿ, ನಿಧಾನ ಬರ್ರಿ ಅಣ್ಣ, ನಿಧಾನ ಬನ್ನಿ.
ಕೊಲೆ ಮಾಡಿದವರಿಗೆ ಸರ್, ಆಟೋ ಜಾಗ ಬಿಡಿ. ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು.
ಎಲ್ಲ ನಮ್ಮ ಕ್ಯಾಮ್ರಾಮನ್ ಇನ್ನೊಬ್ಬ
ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕು. ಸರ್ಕಲ್ನಲ್ಲಿ ಮಾನವ ಸರಪಳಿ, ಮಾನವ ಸರಪಳಿ, ಮಾನವ ಸರಪಳಿ, ಸರ್ಕಲ್ನಲ್ಲಿ ಮಾನವ ಸರಪಳಿಯ ಕಾರ್ಯಕ್ರಮವನ್ನ ಈಗ ಹಾಕೊಳ್ಳಲಾಗಿದೆ. ತಪ್ಪಿತಸ್ಥರಿಗೆ ಕೊಲೆಯಾದ, ಕೊಲೆ ಮಾಡಲಾದ ಸಿಬಿಐ ತನಿಖೆ, ಸಿಬಿಐ ತನಿಖೆ, ಸಿಬಿಐ ತನಿಖೆ, ಸಿಬಿಐ ತನಿಖೆ ನಮಗೆ ಬೇಕು, ನಮಗೆ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು. ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ದರ್ಶನ್ಗೆ, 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 ಕೊಲೆಗಡುಕ ದರ್ಶನ್ಗೆ.